ಅಧ್ಯಕ್ಷರೇ, ಇವರು ಆರ್ಥಿಕ ಶಿಸ್ತು ಬಗ್ಗೆ ಬಹಳ ಮಾತಾಡ್ತಾ ಇದ್ದಾರೆ. ಹಿಂದೆ ಹೌಸಿಂಗ್ ಅಲ್ಲಿ ಇವರು ಎಷ್ಟು ಲಕ್ಷ ಮನೆಗಳು ಕೊಟ್ಟಿದ್ರು, ಯಾವುದಕ್ಕೂ ಫೈನಾನ್ಷಿಯಲ್ ಇದೇ ದುಡ್ಡೇ ಇಟ್ಟಿರ್ಲಿಲ್ಲ, ಇಟ್ಟೇ
ಯಾವುದು ಇಟ್ಟೇ ಇದ್ದಿಲ್ಲ.
ಒಂದ್ ಮನಿ ಕೊಡ್ಲಿಲ್ಲ.
ಇರ್ಲಿಲ್ಲ. ಮತ್ತೆ ಈ ರೋಡ್ ಈ ಈ ಪ್ರೋಸೆಸ್ ಏನಿದೆ ಸಿ ಎಂ ವಿವೇಚನೆ, ಹಿಂದೆ ಇದ್ದ
ಲಕ್ಷ ಮನೆಗಳನ್ನು ಕೊಟ್ಟಿವಿ.
ವಿರೋಧ ಪಕ್ಷದವರು ಹೇಳಿದ ಮಾತನ್ನ ನಾವು ಕೇಳ್ತೀವಿ.
ಸರ್ಕಾರದಾಗೂ ಸಿ ಎಂ ವಿವೇಚನೆನೇ ಇತ್ತು, ಹಿಂದೆನೂ ಇತ್ತು, ಇವತ್ತು
ಅದಕ್ಕೆ
ಅಶೋಕಣ್ಣ
ಇದೆ, ಮುಂದೆನೂ ಇರ್ತದೆ ಅದು.
ಅದಕ್ಕೆ ಏನೋ ಚರ್ಚೆ ಮಾಡುವ.
ಸರ್,
ಅದಕ್ಕೆ ಯಾವ ಸರ್ಕಾರನೂ
ರಂಗನಾಥ್,
ಸರ್ ಸರ್
ಕೂಡ
ರಂಗ ರಂಗನಾಥ್ ನಿಲ್ಲಿ.
ಅವ್ರು ಹೇಳಿದ್ದನ್ನು ನಾವು ನಮ್ ನೋವು
ಸರ್ಪ್ಲಸ್ ಆಗಿ ದುಡ್ಡು ಬಿಟ್ಬಿಟ್ಟು ಹೋಗಿದ್ ಯಾರು ಇಲ್ಲ,
ನಾನು
ಹೇಳ್ಬೇಕಲ್ಲ ಸರ್.
ಎಲ್ಲ ಸಾಲನೇ ಬಿಟ್ಬಿಟ್ಟು ಹೋಗಿರೋದು ಎಲ್ಲಾರು.
ಮುಖ್ಯಮಂತ್ರಿ ಉತ್ತರ ಕೊಡ್ತಾರೆ.
ಇಲ್ಲಾಂದ್ರೆ ಇಷ್ಟೊಂದು ಸಾಲ ಯಾಕಾಗ್ತಾ ಇತ್ತು ನಮ್ಮ ರಾಜ್ಯದಲ್ಲಿ?
ಆಯ್ತು, ಮುಖ್ಯಮಂತ್ರಿ ಮಾತಾಡ್ತಾರಲ್ಲ, ಫೈನಾನ್ಸ್ ಮಿನಿಸ್ಟರ್ ಮಾತಾಡ್ತಾರೆ ಅಲ್ಲ
ಎಲ್ಲರೂ ಅಲ್ಲ ಅಲ್ಲ ಮಾತಾಡ್ಲಿ ಅವರು, ಅದನ್ನ ಕೇಳ್ತೀರಿ ನಾವು. ಯಾವ ಸರ್ಕಾರನು ಕೂಡ ಸಾಲ ಬಿಟ್ಟು ಹೋಗಿರೋ ಸರ್ಕಾರ ಯಾವ್ದಾದ್ರು ಇದೆಯಾ?
ಅಲ್ಲ ಅದನ್ನು
ನಾವು ನಡ್ಸಿರೋದು ಒಂಬತ್ತು ವರ್ಷ, ಅವ್ರು ನಡ್ಸಿರೋದು ಐವತ್ತು ವರ್ಷ. ಐವತ್ತು ವರ್ಷದ ಸಾಲನ ನಾವು ಮುಂದೆ ಒರ್ಸ್ಕೊಂಡು ಹೋಗಿದ್ದೀರ ಅಷ್ಟೇ.
ಈಗ ಮೊನ್ನೆ ಅಧ್ಯಕ್ಷರೇ, ನಾವು ಮನೆಗಳು ಮಂಜೂರು ಮಾಡಿಬಿಟ್ಟಿದ್ದು ದುಡ್ಡು ಇಟ್ಟಿಲ್ಲ ಅಂತ ಹೇಳ್ತಾರೆ. ಯಾವ ವರ್ಷ ಇಟ್ಟಿರ್ಲಿಲ್ಲ? ಯಾವ ವರ್ಷ ಇಟ್ಟಿರ್ಲಿಲ್ಲ ಸ್ವಲ್ಪ ಹೇಳ್ತೀರಾ?
ಹದಿನೇಳು ಹದಿನೆಂಟು ನಿಮ್ಮ ಸರ್ಕಾರ ಹೋಯ್ತಲ್ಲ, ಅವಾಗ ಯಾರು ನಮ್ಮ ಯಾರು ವಿಜಯನಗರದ
ಆಯ್ತಪ್ಪ, ನಮ್ಮ ಸರ್ಕಾರ ಆಯ್ತಲ್ರಿ. ನಾವ್ ಎಷ್ಟ್ ದಿನ ಇದ್ದಾವಾಗ ಹದಿನೇಳು ಹದಿನೆಂಟರಲ್ಲಿ
ಇದು ಆ ಕೃಷ್ಣ ಆ ಕೃಷ್ಣ ಕೃಷ್ಣಪ್ಪನವರು ಆರು ವರ್ಷ ಇದ್ರಿ ನೀವು, ಆರು ವರ್ಷ ಇದ್ರಿ ನೀವು, ಇದ್ರಿ ಮುಖ್ಯಮಂತ್ರಿ ಅಲ್ಲ, ನಿಮ್ದೇ ಸರ್ಕಾರ ಅಲ್ಲ, ಕಾಂಗ್ರೆಸ್ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಸರ್ಕಾರ ಅಲ್ಲ ನಿಮ್ದೇ, ನೀವೇ ಅದಕ್ಕೆ ಚೇರ್ಮನ್.
ನಾವು ಎಷ್ಟ್ ದಿನ ಇದ್ರಿ? ನಾವ್ ಎಷ್ಟ್ ದಿನ ಇದ್ದೋ ಹದಿನೇಳು ಹದಿನೆಂಟರಲ್ಲಿ? ಆ ಆರು ವರ್ಷ ಇರ್ಲಿಲ್ಲ. ಮುಖ್ಯಮಂತ್ರಿ ಅವಧಿ ಇರೋದೇ ಒಂದು ಅಸೆಂಬ್ಲಿಗೆ ಐದು ವರ್ಷ, ಆರು ವರ್ಷ ಹೆಂಗಿರಕ್ಕಾಗತ್ತೆ? ಆರು ವರ್ಷ ಹೆಂಗ್ರಿ ಇರಕ್ಕಾಗತ್ತೆ? ಅವಧಿ ಇರೋದೇ ಐದು ವರ್ಷ, ಆರು ವರ್ಷ ಇದ್ದೆ, ಆ ಬಜೆಟ್ ಮಂಡಿಸಿದ್ದೆ ಅಂತ ಹೇಳಿ I can agree, but ಆರು ವರ್ಷ ಇದ್ದು ಅನ್ನೋದು ತಪ್ಪಲ್ವಾ?
ಆ ಒಂದು ಅಲ್ಲ ಚೇರ್ಮನ್ ಇವರು ಅದಕ್ಕೆ C ಎಂಗಿಂತ ಮೇಲೆ ಪೋಸ್ಟ್ ಅದು, ಸಿ ಎಂಗಿಂತ ಮೇಲೆ ಪೋಸ್ಟ್ ಇದ್ರಿ.
Does it not against the constitution?
Five years plus one year.
ಏನ ಹೇಳಿದ್ರೆ ಏನ್ ಪ್ರಯೋಜನ? ಈಗ ಮಾನ್ಯ ಅಧ್ಯಕ್ಷರೇ, ಸುಮ್ಮನೆ ಆರೋಪ ಮಾಡಕ್ ಹೋಗ್ಬಾರ್ದು. ನಾವು ಐದು ವರ್ಷದಲ್ಲಿ ನಾಲ್ಕು ಹದಿನಾಲ್ಕು ಲಕ್ಷದ ನಲವತ್ತೆರಡು ಸಾವಿರ ಮನೆಗಳು ಕಟ್ಟಿಸಿದ್ದೀವಿ, ಎಲ್ಲಕ್ಕೂ ದುಡ್ಡು ಕೊಟ್ಟಿದ್ದೀವಿ. ಇವರು ಐದು ವರ್ಷ ಇದ್ರಲ್ಲ, ಮೂರು ವರ್ಷ ಹತ್ತು ತಿಂಗಳಿದ್ರಲ್ಲ, ನೀವು ಎಷ್ಟು ಮನೆಗಳನ್ನು ಮಂಜೂರು ಮಾಡಿದ್ರಿ, ಎಷ್ಟು ದುಡ್ಡು ಕೊಟ್ಟಿದ್ರಿ ಅಂತ ಹೇಳಿ ನೋಡೋಣ. ನಾವ್ ಯಾವ ವರ್ಷ ದುಡ್ಡು ಕೊಟ್ಟಿರ್ಲಿಲ್ಲ ಹೇಳಪ್ಪ.
ಅಲ್ಲ ಅದನ್ನೇ ಇಲ್ಲಿ ಅಲ್ಲ ಆರೋಪ ಅಲ್ಲ ಸರ್, ಇಲ್ಲೇ ಎದುರೆದುರಿಗೆ ಸೋಮಣ್ಣ ಅವ್ರು ಇದ್ದಾಗ ನಿಮ್ಮ ಎದುರುಗಡೆನೆ ಮಾತಾಡಿದಿರಿ ನಾವು, Somanna ಅವ್ರು ಇದ್ದಾಗ.
ಸುಮ್ಮನೆ ಏನು ಆರೋಪ ಮಾಡಿದ್ರೆ? ಇಲ್ಲಿ I don't agree. We have constructed. ಬೇಕಾದ್ರೆ
ಆಯ್ ಆಯ್ ಸರ್ ಬಿಟ್ಬಿಡಿ. ಇಪ್ಪತ್ತು ವರ್ಷದಲ್ಲಿ ನೀವೇನ್ ಸಾಲ ಮಾಡಿದ್ರೆ ಹೇಳ್ಬಿಡಿ ಸರ್, ನಾವು ಬಂದಾಗ ಎಷ್ಟು ಸಾಲ ಮಾಡಿದಿರಿ ಹೇಳ್ತೀರಿ ನಾವು.
ಬೇಕಾದ್ರೆ ಅಂಕಿ ಅಂಶಗಳ ಸಮೇತ ನಾನು I am ready to prove what I have said.
ಅಧ್ಯಕ್ಷರೇ, ಮೂರು ವರ್ಷದೊಳಗೆ ಎರಡು ವರ್ಷದ
ಇಪ್ಪತ್ತು ವರ್ಷದಲ್ಲಿ
I am ready to prove it, but
ಕರೋನಾನೇ ಇತ್ತಲ್ಲ ಅಧ್ಯಕ್ಷರೇ.
ನೀವೆಷ್ಟು ಮನೆ ಕಟ್ಟಿದ್ದೀರಾ ಹೇಳಿ.
let him prove it, let him prove it.
ಮೂರು ವರ್ಷದೊಳಗೆ ಎರಡು ವರ್ಷ Corona ನಿವಾರಣೆ ಮಾಡೋದ್ರೊಳಗೆ ಹೋಗ್ಯದ ಅಧ್ಯಕ್ಷರೇ ಸರ್ಕಾರಕ್ಕೆ.
ನಾನು ಹದಿನಾಲ್ಕು ಲಕ್ಷದ ನಲವತ್ತೆರಡು ಸಾವಿರ ಮನೆಗಳ ಕೊಟ್ಟಿದ್ದೀವಿ, ಅದಕ್ಕೆ ದುಡ್ಡು ಕೊಟ್ಟಿದ್ದೀವಿ ಅನ್ನೋದು ಪ್ರೂವ್ ಮಾಡ್ತೀನಿ. ಇವ್ರು ಮಾಡ್ಲಿ, ಇವ್ರಿಗೆ ದುಡ್ಡು ಕೊಟ್ಟಿರ್ಲಿಲ್ಲ ಅಂತ ಪ್ರೂವ್ ಮಾಡ್ಲಿ ನೋಡೋಣ. ಸುಮ್ಮನೆ ಏನೋ ಹೇಳಕ್ ಹೇಳ್ಬಾರ್ದು ಹಂಗೆಲ್ಲ.
ಈ ಕಳೆದ ವಿಧಾನಸಭೆ ನಾವು ಸರ್ಕಾರ ಇದ್ದಾಗೆ ಬೊಮ್ಮಾಯಿಯವರು ಅಧ್ಯಕ್ಷ, ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗೆ ಈ ಈ ಇದ್ರ ಬಗ್ಗೆ ನೀವು ಇಲ್ಲಿ ತಗೊಂಡು ಮಾತಾಡಿದಾಗೆ ಇದು ವಾದ ವಿವಾದ ಆಗಿದೆ.
ಪ್ರಚಾರ.
ಅವಾಗ ನಾವ್ ಹೇಳಿದಿರಿ, ನೀವು ಎಷ್ಟು ಮನೆ ಕೊಟ್ಟಿದ್ದೀರಿ, ಅದ್ರಲ್ಲಿ ಹತ್ತು ಪರ್ಸೆಂಟ್ ದುಡ್ಡನ್ನು ಕೊಡ್ದಿರ ಹೋಗಿದ್ದೀರಾ, ನಾವು ಕೊಡ್ತಾ ಇದ್ದೀರಿ ಅಂತ ಸೋಮಣ್ಣ ಅವರು ಹೇಳಿದ್ದಾರೆ ಅಲ್ಲೇ ಕೂತ್ಕೊಂಡು.
ಸೋಮಣ್ಣ ಸುಳ್ಳು ಹೇಳಿದ್ರಿ, ನೀವು ಆ ಸುಳ್ಳು ಯಾಕೆ ಹೇಳ್ತೀರಿ?
ಸೋ ಸೋಮಣ್ಣ ಸುಳ್ಳು ಹೇಳ್ತಾರಂತೆ.
ಓಕೆ ಸರ್, ಗಿವ್ ಮಿ ಈಗ ಆಯ್ತು, see, you produce the document, you produce the document,
ಆಸ್ ಎ ಮಿನಿಸ್ಟರ್ ಹೇಳಿರೋದು, ಆಸ್ ಎ minister ಹೇಳಿರೋ sir, ಸುಳ್ಳು ಹೇಳಕ್ಕೆ ಸುಳ್ಳು ಹೇಳಕ್ಕೆ ಹೆಂಗ್ ಬರ್ತದೆ ಸರ್?
ಆಯ್ತು, ಡಾಕ್ಯುಮೆಂಟ್ ಮಾಡೋಣ ಬಿಡಿ.
ಆಯ್ತು ಸರ್, ಸ್ಟೇಟ್ಮೆಂಟ್ ಮಾಡಿ.
you produce the document.
ನೀವು ಆರು ವರ್ಷ, ಐದು ಪ್ಲಸ್ ಒಂದ್ ವರ್ಷ ಆರು ವರ್ಷ, ನಮ್ದು ಮೂರು ವರ್ಷ ಹೇಳಿ.
Somanna document ಕೊಟ್ಟಿದ್ರ ಹಂಗಂತ? No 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 it is not correct. It is totally false. It is not based on facts.
ನೀವು ಫ್ಯಾಕ್ಟ್ ಇಡಿ sir, based on
ಪಟ್ಟ ಇಟ್ಬಿಡಿ sir. Sir, ನಿಮ್
It is
fact ED
ಕಾಲದಲ್ಲಿ ಹದಿನಾಲ್ಕು ಸಾವಿರ
not based on fact.
ಅಲ್ಲ
ಸರ್, ನೀವು ಹದಿನಾಲ್ಕು ಲಕ್ಷ
Then
ಸರ್, ನೀವು
ಮನೆ ಅಂತ
if such being the
ED,
ಹೇಳಿದ್ರಲ್ಲ.
case, you produce the document.
ನೀವು ಇಡಿ please. ಸರ್ಕಾರ ಇದೆಯಲ್ಲ ನಿಮ್ದು, ದಯವಿಟ್ಟು ಇಡಿ.
If such being the case, you produce the document.
We are ready to accept, we are ready to accept.
I will prove it. I will prove it.
ಅಲ್ಲ ಅಲ್ಲ, ಹದ್ನಾಲ್ಕು ತಿಂಗಳು ನಿಮ್ದೇ ಸರ್ಕಾರ
ಸುಮ್ಮನೆ ಏನ
ಕೊಡ್ತೀವಿ ನಿಮಗೆ,
ಇತ್ರಿ.
ಹೇಳ ಹೇಳ ಕತೆ ಹೇಳಕ್ ಹೋಗ್ಬೇಡಿ.
ನಾಳೆ ಕೊಡ್ತೀವಿ, ನಾಳೆ ಕೊಡ್ತೀವಿ.
ನೀವು ಸರ್ಕಾರ ಇದ್ದೀರಾ, ಕೊಡಿ. ನಾವು ನಾವು ನಾಳೆ ತಗೊಂಬಂದ ದಾಖಲೆಗಳನ್ನ ಕೊಡ್ತೀವಿ.
ಆಗ್ಲೇ ಹೇಳಿ, ಆಗ ಸೋಮ ಸೋಮಣ್ಣ ಹೇಳಲಿಲ್ಲ,
ಕೋನರೆಡ್ಡಿ, ಕೋನರೆಡ್ಡಿ ಮಾತಾಡಿ.
ಎಲ್ಲರೂ ಜನರಲ್ಲಿ ನಾವು ಮಾತಾಡಿ
ಸೋಮಣ್ಣ ಹೇಳಲಿಲ್ಲ.
ಒನ್ is to two ಕೊಡ್ತಾರೆ,
ಮುಗಿಸಿಲ್ಲ, ನೀವು
ಕೋನರೆಡ್ಡಿ
ಒನ್ is to two ಕೊಡ್ತಾರೆ. ನೀವು ಒನ್ is to ten ಕೊಟ್ರೆ ಯಾರು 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 ತುಂಬೋದು?
ಅವರ ಮಾತಾಡಿ. ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ ಮಾತಾಡ್ಲಾಕ ಅವಕಾಶ ಕೊಡ್ರಿ.
ಅಧ್ಯಕ್ಷರೇ, ಉತ್ತರ ಕರ್ನಾಟಕದ
ನೀವ್ ಹಂಗ ಅವ್ರನ್ನ ಮಾತಾಡ್ರಿ, ನಾನೇನ್ ಮಾಡ್ಲಿ?
ಮಾತಾಡಿದ್ರಲ್ಲ ನೀವು.
ಅವ್ರನ್ನ ತಡ್ರಿ ಮತ್ ನೀವು.
ಹತ್ತು ಹದಿನೈದು ನಿಮಿಷ ನೀವು ತಗೊಂಡ್ರಿ.
ಮೇಡಮ್, ನಾನು ನೈನ್
ಅಧ್ಯಕ್ಷರೇ, ಮೊದಲನೇ ಬಾರಿ ಶಾಸಕರಾಗಿ.
ಆಯ್ತು, ಫೈವ್ ಐದು ನಿಮಿಷ, I five ನಿಮಿಷ ಮುಗಿಸಿ, ಬೇಗ ಮುಗಿಸಿ.
ಇನ್ನೊಂದು ಐದು ಮಿನಿಟ್.